ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಜಾನಪದ ಪ್ರವಚನ: ಹವ್ಯಾಸ ಬದಲಿಸಿದರೆ ಹಣೆಬರ ಬದಲಾಗುತ್ತದೆ. ಕತೆ. ಅಯ್ಯೋ ಕೇಳ್ರಿ ಕೇಳ್ರಿ ಬಂಧುಗಳೇ, ಜೀವನ ಅನ್ನೋದು ಹಣ್ಣು ಹೂವಿನ ಚಮತ್ಕಾರ. ಹಣ್ಣು ಕೂಡ ಮರದಂತ ಬದುಕಬೇಕಾ ಅಥವಾ ಹಣ್ಣು ಕೊಡೋ ಮರದಂತ ಬದುಕಬೇಕಾ? ಅಯ್ಯೋ ಅಯ್ಯೋ ಕೇಳ್ರಿ ಬಂಧುಗಳೇ, ಜೀವನ ಅನ್ನೋದು ಹಣ್ಣು ಹೂವಿನ ಚಮತ್ಕಾರ. ಹಣ್ಣು ಕೊಡೋ ಮರದಂತ ಬದುಕಬೇಕಾ ಅಥವಾ ಬಿದ್ದ ತಿಪ್ಪೆಯಲ್ಲಿ ಹಾಳಾಗೋ ಹೊಟ್ಟೆಯಂತ ಬದುಕಬೇಕಾ? ಇದನ್ನು ಕೇಳಿ ನೀವೇ ತೀರ್ಮಾನ ಮಾಡಿ. ಇದು ಎರಡು ಮಾವಿನ ಹೊಟ್ಟೆಗಳ ಕತೆ. ಒಮ್ಮೆ ಒಬ್ಬ ರಾಣಿ ಅರಮನೆಯ ಬಗೆಯ ಬಾಳಿನ ಮಧ್ಯೆ ಮಾವಿನ ಹಣ್ಣು ತಿಂದಳು. ಹಣ್ಣಿನ ರಸ ಬಾಯಿಯಲ್ಲಿ ಸಿಹಿಯಾಗಿ ತೇಲಿತ್ತು. ಆಮೇಲೆ ಆಕೆ ಹೊಟ್ಟೆಗಳನ್ನು ತೆಗೆದು ತಿಪ್ಪೆಯ ಮೇಲೆ ಬೀಸಾಡಿದಳು. ಅಲ್ಲಿ ಬಿದ್ದವು ಎರಡು ಹೊಟ್ಟೆಗಳು. ಒಂದು ಮಾವಿನ ಹೊಟ್ಟೆ, ಆದರೆ ಮನಸ್ಸು ಬೇರೆ ಬೇರೆ. ಮೊದಲನೆಯ ಹೊಟ್ಟೆ ಯೋಚಿಸಿತು, ಓ ನಾನು ಬಿದ್ದಿದ್ದೇನೆ ಮಣ್ಣಿನ ಮೇಲೆ. ಈ ಮಣ್ಣು ನನ್ನ ತಾಯಿ, ಈ ತಿಪ್ಪೆ ನನ್ನ ಆಸರೆ. ನನ್ನ ಬೇರುಗಳು ಕೆಳಗೆ ಹೋಗಲಿ, ಅಂತರ್ಜಲವನ್ನು ಹೀರಿಕೊಳ್ಳಲಿ, ಗೊಬ್ಬರ ಪೌಷ್ಟಿಕಾಂಶ ಕೊಡಲಿ, ನಾನು ಸಸಿಯಾಗಲಿ, ಗಿಡವಾಗಲಿ, ಕಾಲ ಬಂದ್ರೆ ಮಾವಿನ ಮರವಾಗಲಿ, ಜನರಿಗೆ ಹಣ್ಣು ಕೊಡುವ ಸಂತೋಷ ಕೊಡಲಿ. ಅದು ಹೀಗೆ ಯೋಚಿಸದೆ ಹೊಟ್ಟೆ ಬೇರು ಬಿಟ್ಟಿತು. ಸಣ್ಣ ಸಸಿಯಾಗಿ ತಲೆ ಎತ್ತಿತು. ಮಳೆ ಗಾಳಿಯ ಸಹನೆ ತಾಳಿತು, ಸೂರ್ಯನ ಬಿಸಿ ನಗು ತಾಳಿತು, ದೊಡ್ಡ ಮರವಾಗಿ ಬೆಳೆಯಿತು. ನೂರಾರು ಜನರಿಗೆ ಹಣ್ಣು, ನೆರಳು, ಸುಗಂಧ ಕೊಟ್ಟಿತು. ಆದರೆ ಎರಡನೇ ಹೊಟ್ಟೆ ಅಂದಿತು, ಅಯ್ಯೋ ನನಗೆ ನೀರು ಸಿಕ್ಕಲ್ಲ ಅಂದ್ರೆ ಗೊಬ್ಬರವೂ ಸಿಕ್ಕಲ್ಲ, ಅಂದ್ರೆ ಗಿಡವಾದರೆ ಕುರಿ ಮೇಕೆ ಬಂದು ತಿಂದು ಬಿಟ್ರೆ ಏನ್ ಮಾಡೋದು, ಮರವಾದ ಮೇಲೆ ಜನ ಕಲ್ಲೊಡೆದ್ರೆ ಏನ್ ಮಾಡೋದು, ನನಗೆ ನೋವಾಗುತ್ತದೆ ಅಲ್ವಾ ಅಂತೇಳಿ ಚಿಂತೆ ಮಾಡಿತು. ಅದು ಯೋಚನೆ, ಭಯ, ಸಂಶಯ, ಭಯ ಬೇರೆ ಬಿಡಲಿಲ್ಲ, ಬೆಳೆಯಲಿಲ್ಲ. ಕೊನೆಗೆ ತಿಪ್ಪೆಯ ಗೊಬ್ಬರದೊಡನೆ ಗೊಬ್ಬರವಾಗಿ ಹೋಯಿತು.
ಅಯ್ಯ ಗುರುದೇವ, ಒಂದೇ ಜಾಗದಲ್ಲಿ ಬಿದ್ದವು ಎರಡು ಬಟ್ಟೆಗಳು, ಒಂದೊಂದು ಭಿನ್ನ ಮನೋಭಾವ, ಒಂದೊಂದು ಭಿನ್ನ ಹಣೆಬರ. ಅಯ್ಯ ಗುರುದೇವ, ಒಂದೇ ಜಾಗದಲ್ಲಿ ಬಿದ್ದವು ಎರಡು ಬಟ್ಟೆಗಳು, ಒಂದೊಂದು ಭಿನ್ನ ಮನೋಭಾವ, ಒಂದೊಂದು ಭಿನ್ನ ಹಣೆಬರ. ಸಾರಾಂಶ: ಮನೋಭಾವ ಬದಲಿಸಿದರೆ ಬದುಕು ಬದಲಾಗುತ್ತದೆ. ಹವ್ಯಾಸ ಬದಲಿಸಿದರೆ ಹಣೆಬರ ಬದಲಾಗುತ್ತದೆ. ಸಕಾರಾತ್ಮಕ ಯೋಚನೆ ಉಳ್ಳವರು ಬಿದ್ದು ಎದ್ದು ನಿಂತು ಮುಂದುವರಿಯುತ್ತಾರೆ. ನಕಾರಾತ್ಮಕ ಯೋಚನೆ ಉಳ್ಳವರು ಬಿದ್ದಲ್ಲೇ ಬಿದ್ದಿರುತ್ತಾರೆ. ಸಮಸ್ಯೆ ಎಲ್ಲರಿಗೂ ಬರುತ್ತದೆ, ಆದರೆ ಸಾಧನೆ ಸಿಗೋದು ನಿಲ್ಲದವರಿಗಷ್ಟೇ. ಹಾಗಾದರೆ ಕೇಳ್ರಿ ನನ್ನ ಸಜ್ಜನರೇ, ನೀವು ಯಾವ ಮಾವಿನ ಹೊಟ್ಟೆ ಹಾಕ್ತೀರಿ? ಮಣ್ಣಲ್ಲಿ ಮಣ್ಣಾಗುವುದೋ, ಮರವಾಗಿ ಮಾವಿನ ಹಣ್ಣು ಕೊಡೋದು? ನಿಮ್ಮ ಕೈಯಲ್ಲಿದೆ ಉತ್ತರ. ಮನೋಭಾವ ಬದಲಿಸಿ, ಜೀವನ ಬದಲಿಸಿ. ಹವ್ಯಾಸ ಬದಲಿಸಿದರೆ ಹಣೆಬರ ಬದಲಾಗುತ್ತದೆ.